ಅಯೋಧ್ಯೆ ರಾಮ ಜನ್ಮ ಭೂಮಿಯಲ್ಲಿ ರಾಮ ಮಂದಿರ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನಾ ನಿಮಿತ್ತವಾಗಿ ಇಂದು ಗಾರಲದಿನ್ನಿ ಗ್ರಾಮದಲ್ಲಿ ರಾಮನ ಭಾವಚಿತ್ರದ ಭವ್ಯ ಮೆರವಣಿಗೆ. ರಾಯಚೂರು ಜಿಲ್ಲೆ ಮಾರ್ಚಟಾಳ್ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗಾರಲದಿನ್ನಿ ಗ್ರಾಮದಲ್ಲಿ ಅಯೋಧ್ಯೆ ರಾಮ ಜನ್ಮ ಭೂಮಿಯಲ್ಲಿ ರಾಮ ಮಂದಿರ ರಾಮಲಲ್ಲಾ ಮೂರ್ತಿಯ ಪ್ರತಿಷ್ಠಾಪನಾ ನಿಮಿತ್ತವಾಗಿ ಗಾರಲದಿನ್ನಿ ಗ್ರಾಮದಲ್ಲಿ ವೀರಭದ್ರ ಶಿವಾಚಾರ್ಯ ಮಠಾಧೀಶರನ್ನು ಶ್ರೀರಾಮನ ಮೆರವಣಿಗೆ ಟ್ರ್ಯಾಕ್ಟರ್ನಲ್ಲಿ ಕೂಡಿಸಿ ಗ್ರಾಮದ ಸುತ್ತ ಇಂದು ವೀರಭದ್ರ ಶಿವಾಚಾರ್ಯಂ ಸಾವಿರ ದೇವರ ಸಂಸ್ಥಾನ ಮಠ ಬಿಚ್ಚಲಿ ಮಹಾಸ್ವಾಮಿಗಳು ಇವರ ನೇತೃತ್ವದಲ್ಲಿ ಮತ್ತು ಊರಿನ ಸರ್ವ ಸಮುದಾಯದ ಸರ್ವ ಸಮುದಾಯಗಳೊಂದಿಗೆ ಶ್ರೀರಾಮನ ಭಾವಚಿತ್ರವನ್ನು ಮಹಿಳೆಯರು ಕುಂಭ ಕಳಸ ಹಿಡಿದು, ಮಹಿಳೆಯರು ಮತ್ತು ಪುರುಷರು ಹುಡುಗರು ಕೇಸರಿ ಶಾಲು ಧರಿಸಿ ಜೈ ಶ್ರೀರಾಮ್ ಎಂದು ರಸ್ತೆ ಉದ್ದಕ್ಕೂ ಘೋಷಣೆ ಕೂಗುತ್ತಾ ಡೊಳ್ಳು ಬ್ಯಾಂಡ್ ಹಲಿಗೆ ಮುಖಾಂತರ ಮೆರವಣಿಗೆ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಯರಗೇರ ರಸ್ತೆಯಿಂದ ಹಿಡಿದು ಶಂಕರಾಚಾರ್ಯ ಮಠದಿಂದ ಬಸ್ ನಿಲ್ದಾಣದ ಮುಖಾಂತರ ಆಂಜನೇಯ ಸ್ವಾಮಿ ದೇವಸ್ಥಾನದವರೆಗೆ ಮೆರವಣಿಗೆ ಮುಖಾಂತರ ಬರಲಾಯಿತು. ಮತ್ತು ಸರ್ವ ಸಮುದಾಯದವರು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀ ರಾಮಲಲ್ಲಾ ಪ್ರತಿಷ್ಠಾಪನಾ ಸಮಯ ಹನ್ನೆರಡು ಇಪ್ಪತ್ತು ನಿಮಿಷ. ಅದೇ ಸಮಯಕ್ಕೆ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಮಹಾಮಂಗಳಾರತಿಯನ್ನು ಮಾಡಲಾಯಿತು. Garaladinni Veeranagouda, J K news Kannada, Raichur.
ಎಲ್ಲರೂ ಬಂದುಬಿಟ್ರೆ ಅವರಿವರನ್ನ ನನಗನ್ನಿಸ್ತತೆ ಆ ರಾಮನೇ ಇಲ್ಲಿ ಪ್ರತ್ಯಕ್ಷ ಬಂದು ಕೆಲಸ ಮಾಡ್ಕೊಂಡ್ ಬರ್ತೈತೆ ಅನಿಸ್ತತೆ ನನಗೆ. ಯಾಕಂದ್ರ ಐದು ನೂರು ವರ್ಷ ಆಯ್ತು. ಐದು ನೂರು ವರ್ಷ ಆದ ಮೇಲೆ ಮತ್ತೆ ಪುನಃ ಹುಟ್ಟಿ ಬಂದು ತನ್ನ ಸ್ವರೂಪ ತೋರಿಸ್ತಾನಂದ್ರ ಪ್ರತ್ಯಕ್ಷ ಅವನೇ ಶಿವನನ್ನು ತಿಳ್ಕೊಬೇಕಂತ. ಶಿವನ್ ಹುಡುಕಕ್ ಹೋಗೋದ ಅವಶ್ಯ ಇಲ್ಲ ಅಂತ ಏನೆಲ್ಲ ಅಕ್ಕ ಮಾದೇವಿ, ನಿನಗಾಗಿ ಸತ್ತವರು ನಾಕಾನೆ ಚನ್ನಮಲ್ಲಿಕಾರ್ಜುನಂತ ದೇಶಕ್ಕಾಗಿ ಭಾರತಕ್ಕಾಗಿ ತಮ್ಮ ಶರೀರವನ್ನೇ ಇಟ್ಟಿರ್ತಕ್ಕಂಥ ರಾಮ ಇವತ್ತು ಪ್ರತ್ಯಕ್ಷ ಬಂದು ನಿಮ್ಗೆ ಯಾವ ಬೇಕು ಅವರು ಕೊಟ್ಟು ಅಂತಾನೆ ಚಿಂತನೆ ಮಾಡಬಾರ್ದು. ಐದುನೂರು ವರ್ಷ ಆದ್ಮೇಲೆ ಅವನು ಹುಟ್ಟಿ ಬಂದ. ಹುಟ್ಟಿ ಬಂದು ತನ್ನ ಗುಡಿ ನಿರ್ಮಾಣ ಮಾಡಿಕೊಂಡು ತೋರಿಸ್ತಾನಂದ್ರೆ ಇನ್ನೇನ್ ಬೇಕು ಮನುಷ್ಯನಿಗೆ? ಯಾವ ಜಾತಿ ಇದ್ದರೇನು, ಯಾವ ಯಾವ ಸೂತ್ರವಿದ್ದರೆ ಎಲ್ಲವೂ ಒಂದೇ ಅಂತ. ಅಂಥ ಉಪಾಧಿ ರಾಮನ ಉತ್ಸವ ವೈಭವ ವೈಭವಪೂರ್ವಕವಾಗಿ ಮಾಡಿಬಿಟ್ರೆ ಜಾತಿ ಗೋತ್ರ ಸೂತ್ರಗಳೇ ಕಾಣಲ್ಲಂತ ಕಣ್ಣಿ. ಅದಕ್ಕೋಸ್ಕರವಾಗಿ ನಮಗೆ ಮಾತ್ರ ನೋಡಿ ಪೂರ್ತಿ ಪರಮ ಸಂತೋಷ ಆಗೈತೆ. ಇದೇ ರೀತಿಯಾಗಿ ಗಾರ್ಡನೆಯ ಸದ್ಭಕ್ತಾದಿಗಳು ಯಾವತ್ತೂ ಇಂಥ ಮಹತ್ ಕಾರ್ಯ ಮಾಡ್ತಾ ಹೋಗ್ರಿ. ರಾಮ ನಿಮಗ ಅಷ್ಟೈಶ್ವರ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಮ್ಮ ಎರಡು ಮಾತುಗಳು ಅನುಕೂಲ.
T V S ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.